ಪ್ರೇಕ್ಷಣೀಯ ಸ್ಥಳವಾಗಿ ಮಾರ್ಪಟ್ಟಿದ್ದ ಈ ತೂಗು ಸೇತುವೆ ಈಗ ಶಿಥಿಲಾವಸ್ಥೆಗೆ ತಲುಪಿದೆ. ದಿನನಿತ್ಯ ಓಡಾಡುವ ವಿದ್ಯಾರ್ಥಿಗಳು, ಸಾರ್ವಜನಿಕರು ಜೀವ ಭಯದಲ್ಲೇ ತಿರುಗಾಡಬೇಕಾದ ಪರಿಸ್ಥಿತಿ ಬಂದೊದಗಿದೆ.
ಹೊನ್ನಾವರ ತಾಲೂಕಿನ ಈ ಸೇತುವೆ ಯಾವಾಗ ಕುಸಿಯಬಹುದು ಅನ್ನೋ ತರ ಇದೆ. ಹೌದು, ತಾಲೂಕಿನಲ್ಲೇ ಮೊದಲಿಗೆ ಈ ಕರ್ಕಿ ತೂಗು ಸೇತುವೆ ಕಟ್ಟಿದ್ದು ಪ್ರೇಕ್ಷಣೀಯ ಸ್ಥಳವಾಗಿ ಮಾರ್ಪಟ್ಟಿತ್ತು. ಇಂದು ತನ್ನ ಅಂದ ಮತ್ತು ಬಲ ಕಳೆದುಕೊಂಡಿದೆ. ಯಾವುದೇ ಮೇಂಟೆನೆನ್ಸ್ ಇಲ್ಲದೆ ಸೊರಗಿ ಹೋಗಿದ್ದು ದಿನನಿತ್ಯ ಓಡಾಡುವ ವಿದ್ಯಾರ್ಥಿಗಳು, ಸಾರ್ವಜನಿಕರು ಭಯದಲ್ಲೇ ತಿರುಗಾಡಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಈ ಬಗ್ಗೆ ಮಾತನಾಡಿದ ಗ್ರಾಮ ಪಂಚಾಯತ್ ಸದಸ್ಯರಾದ ಹರೀಶ್ ನಾಯ್ಕ್, ಈ ತೂಗು ಸೇತುವೆ ಶಿಥಿಲಾವಸ್ಥೆಯಲ್ಲಿದ್ದು ತಡೆಗೋಡೆ ಹಾಗೂ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡಿದ್ದಲ್ಲಿ ಇಲ್ಲಿಯ ಜನತೆಗೆ ಅನುಕೂಲವಾಗುತ್ತಿತ್ತು. ಇದರ ಬಗ್ಗೆ ಶಾಸಕರಲ್ಲಿ, ಸಚಿವರಲ್ಲಿ ಮನವಿ ನೀಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇಲ್ಲಿ ವೋಟ್ ಆಧಾರದಲ್ಲಿ ಕೆಲಸ ಆಗುತ್ತಿದೆಯೋ ಏನೋ ಅಂತ ಬೇಸರ ವ್ಯಕ್ತಪಡಿಸಿದರು.
ಕರ್ಕಿ ಗ್ರಾಮ ಪಂಚಾಯತ್ ಭಾಗದ ಪಾಯನ್ಕುರ ಹೋಗುವಂಥದ್ದು ಮತ್ತು ಕರ್ಕಿ ಮತ್ತು ಪಾ ಪಾಯನ್ಕುರಕ್ಕೆ ಸಂಪರ್ಕ ಸೇತುವೆ ಇದು. ಇದು ಮೊದಲೇ ಏನಿತ್ತು, ದೋಣಿ ಮೇಲೆ ಓಡಾಡ್ತಿದ್ವಿ. ಅದ ನಂತರ ಇದನ್ನು ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಮಾಡೋಣ, ಅದರಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳುವ ದೃಷ್ಟಿಯಿಂದ ಈ ಹಿಂದೆ ಈ ಭಾಗದ ಪಂಚಾಯತ್ ಮೆಂಬರು ವಿನೋದ್ ನಾಯಕ್ ಅವರು ಮತ್ತು ಊರಿನವರೆಲ್ಲ ಸೇರಿಕೊಂಡು ಈ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಮಾಡಿದರು. ಈಗ ಅದು ಶಿಥಿಲಾವಸ್ಥೆ ತಲುಪಿದೆ. ಎಂಟತ್ತು ವರ್ಷದಿಂದ ನಾವು ಎಂಟತ್ತು ವರ್ಷದಿಂದ ನಿರಂತರ ನಾವು ಇದರ ಬಗ್ಗೆ ಇದು ಶಿಥಿಲಾವಸ್ಥೆಯಲ್ಲಿದೆ, ಹೇಗೆ ಇದು ಎಂಗಲ್ ಕಟ್ಟಾಗಿದೆ, ಬ್ರಿಡ್ಜಿನ ಹಲಗೆ ಹೋಗಿದೆ. ಅದಲ್ಲದೆ ಸಾರ್ವಜನಿಕರು ಮತ್ತು ಮಕ್ಕಳು ಇಲ್ಲೆಲ್ಲ ಕೂಲಿ ಮಾಡ್ಕೊಂಡು ಜೀವನ ಮಾಡುವಂಥ ಇವರ ಜನರೇ ಇರುವುದು, ಮೀನುಗಾರರು ಮತ್ತು ಸಾಮಾನ್ಯ ಕೂಲಿ ಕಾರ್ಮಿಕರು ಮತ್ತು ಶಾಲೆ ಮಕ್ಕಳು. ಒಂದನೇ ತರಗತಿಯಿಂದ ಹಿಡಿದು ಅಂಗನವಾಡಿಯಿಂದ ಹಿಡಿದು ಒಂದನೇ ತರಗತಿಯಿಂದ ಹಿಡಿದು ಕಾಲೇಜ್ವರೆಗಿನ ಎಲ್ಲ ಮಕ್ಕಳು ಇದೇ ಸೇತುವೆ ಮೇಲೆ ಓಡಾಡಬೇಕು. ತುಂಬ ಶಿಥಿಲಾವಸ್ಥೆ ದುರವಸ್ಥೆಯಲ್ಲಿದೆ. ಇದನ್ನು ನಾವು ಏನು ಮಾಡಿದ್ವಿ, ನಮ್ಮ ಸ್ಥಳೀಯ ಶಾಸಕರಿಗೆ ಈ ಹಿಂದೆ ಕೂಡ ನಾವು ಮನವಿ ಮಾಡಿದ್ವಿ. ಅದನ್ನು ಮಾಡಿಕೊಡ್ತೇನೆ ಅಂತ ಹೇಳಿದರು, ಇಲ್ಲಿವರೆಗೆ ಆಗಲಿಲ್ಲ. ಈಗ ಕೂಡ ಶಾಸಕರಿಗೆ ಮೊನ್ನೆ ನಮ್ಮ ಹೆಗಡೆತ್ಲ ಶಾಲೆ ಕಾರ್ಯಕ್ರಮದಲ್ಲಿ ಕೂಡ ನಮಗೆ ಅಲ್ಲಿ ಆ ಭಾಗದ ಮಕ್ಕಳು ನಮ್ಮ ಶಾಲೆಗೆ ಕೂಡ ಬರ್ತಾರೆ. ನಾಲ್ಕರವರೆಗೆ ಅಲ್ಲಿದೆ, ನಾಲ್ಕರ ನಂತರ ಆರು ಏಳರವರೆಗೆ ಇಲ್ಲಿ ನಮ್ಮ ಶಾಲೆಗೆ ಬರ್ತಾರೆ. ಆನಂತರ ಹೈಸ್ಕೂಲು ಕಾಲೇಜು ಕೂಡ ಇದೇ ರಸ್ತೆ, ಇದೇ ಮಾರ್ಗ. ಇಲ್ಲಿಂದ ಸುಮಾರು ಒಂದು ಆರೆಂಟು ಕಿಲೋಮೀಟರ್ ದೂರದ ವ್ಯಾಪ್ತಿಯಿಂದ ಬರಬೇಕು ಅವರಿಲ್ಲಿ. ಈ ಕರ್ಕಿಗೆ ಬರಬೇಕು, ಆಮೇಲೆ ಹೊನ್ನಾವರ ಹೋಗಬೇಕು, ಹೊನ್ನಾವರಕ್ಕೆ ಕುಮಟಾಕ್ಕೆ ಎಲ್ಲ ಹೋಗ್ಬೇಕಂದ್ರೂ ಇದೇ ಮಾರ್ಗದಿಂದಲೇ ಹೋಗಬೇಕು. ಅದು ಜನರಿಗೆ ತುಂಬ ಕಷ್ಟ ಆಗ್ತಾ ಇದೆ.
ಸ್ಥಳೀಯರಾದ ಪ್ರಕಾಶ್ ನಾಯ್ಕ್ ಮಾತನಾಡಿ, ಈ ಊರಿಗೆ ಒಂದೇ ಸೇತುವೆಯಾಗಿದ್ದು ದಿನನಿತ್ಯ ಸಾವಿರಾರು ಜನರು, ವಿದ್ಯಾರ್ಥಿಗಳು ಓಡಾಡುತ್ತಾರೆ. ಈ ಹಿಂದೆ ಸೇತುವೆಯ ಮೇಲೆ ಬೈಕ್ ಅನ್ನ ತಿರುಗಾಡಲು ನಿರ್ಬಂಧಿಸಲಾಗಿತ್ತು. ಆದರೆ ಇದೇ ಸ್ಥಳದಲ್ಲಿ ಬೈಕ್ ಕಳ್ಳತನವಾಗಿರುವುದರಿಂದ ಹೊಳೆಯ ಆ ಬದಿಯ ಜನರು ಸೇತುವೆಯ ಮೇಲೆ ಬೈಕ್ ಅನ್ನ ಓಡಾಡಿಸುವಂತಾಗಿದೆ. ಇದರಿಂದ ಜನರು ಭಯದಲ್ಲೇ ಸೇತುವೆಯನ್ನ ದಾಟಬೇಕಿದ್ದು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಸಮಸ್ಯೆಯನ್ನ ಬಗೆಹರಿಸಿಕೊಡಬೇಕು ಎಂದು ವಿನಂತಿಸಿಕೊಂಡರು.
ಈ ಊರಿಗೆ ಇರೋದಂತ ಹೇಳಿದ್ರೆ ಇದೊಂದು ಮೇನ್ ಸೇತುವೆ ಸೇತುವೆ ಅಂತ ಹೇಳ್ಬೋದು. ಮೊದಲಂದ್ರೆ ದೋಣಿ ಇತ್ತು, ಅದು ಬಂದಾಗ ಇವಾಗ ಇರೋದು ಇದೊಂದು ಸೇತುವೆ. ಇನ್ನೊಂದು ಏನಂತ ಹೇಳಿದ್ರೆ ಈಗ ಸ್ಕೂಲ್ ಮಕ್ಕಳು ಮತ್ತೆ ಇನ್ನು ಇನ್ನಿತರ ಕೆಲಸಕ್ಕೆ ಅದಕ್ಕೆ ಅಂತ ಓಡಾಡ್ತಾ ಒಂದು ಇದೆ ಇದೊಂದು ಬ್ರಿಡ್ಜು. ಏನಂದ್ರೆ ನೀವು ನೋಡ್ತಿರ್ಬೋದು, ಎಲ್ಲೆಲ್ಲ ಸೀಟ್ಗಳೆಲ್ಲ ಎಲ್ಲ ಕ್ರ್ಯಾಕ್ ಆಗೆಲ್ಲ ಹೋಗ್ತಾ ಇದೆ. ಅಂದ್ರೆ ಇದೊಂದು ಬ್ರಿಡ್ಜ್ ಬಗ್ಗೆ ಸ್ವಲ್ಪ ಎಲ್ಲ ಅಧಿಕಾರಿಗಳು ಸ್ವಲ್ಪ ನೋಡ್ಕೊಳ್ಬೇಕಂತ ಹೇಳ್ಕೊಳ್ತೀನಿ. ಅದರಲ್ಲೂ ಈಗ ಸದ್ಯ ಬ್ರಿಡ್ಜ್ ಒಂದು ಬಂದ್ ಮಾಡಿದ್ರು, ಇನ್ನೊಂದು ಬಂದ್ ಮಾಡಿದ್ರಿಂದ ಒಂದು ಎರಡು ವರ್ಷ ಸ್ವಲ್ಪ ನಮ್ಮ ಓಡಾಡ್ಲಿಕ್ಕೆ ಅಂತ ಸ್ವಲ್ಪ ಇತ್ತು. ಅದ್ರಲ್ಲಿ ಏನಂದ್ರೆ ಈಗ ಸದ್ಯ ಮಟ್ಟಿಗೆ ಇಲ್ಲೆಲ್ಲ ಬೈಕ್ಗಳೆಲ್ಲ ಇಲ್ಲೇ ನಿಲ್ತಿತ್ತು, ಎಲ್ಲ ನಿಲ್ತಾಗೆ ಅಲ್ಲಿ ಒಂದು ಬೈಕ್ ಕಳ್ತನ ಆಯ್ತು. ಅದರಿಂದ ಮತ್ತೆ ಇವಾಗ ಇದೇ ಬ್ರಿಡ್ಜ್ನ ಮತ್ತೆ ಮತ್ತೆ ಎಲ್ಲ ಒಡೆದು ಮತ್ತೆ ಈಗ ಓಡಾಡ್ಲಿಕ್ಕೆ ಮತ್ತೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದು ಇದೇ ಮತ್ತೆ ಕಂಟಿನ್ಯೂ ಆಗ್ಬಿಟ್ರೆ ಈ ಬ್ರಿಡ್ಜ್ ಮತ್ತೆ ಮುರಿದು ಹೋಗ್ತದೆ, ಮತ್ತೆ ನಮ್ಗೆ ಇರೋದು ಇರೋಕೆ ಇದೊಂದು ಸದ್ಯಕ್ಕೆ ಇದೊಂದು ಬ್ರಿಡ್ಜ್ ಹೋಗ್ತದೆ. ಮುಂದೆ ಏನಂತ ಹೇಳಿದ್ರೆ ನಮ್ಗೆ ಇದೊಂದು ಬ್ರಿಡ್ಜ್ ಬಗ್ಗೆ ಏನಾದ್ರು ಸ್ವಲ್ಪ ಬೇರೆ ಥರ ಏನಾದ್ರು ಓಡಾಡ್ಲಿಕ್ಕಂತ ಒಂದು ದೊಡ್ಡ ಬ್ರಿಡ್ಜ್ಗಳನ್ನ ಮಾಡ್ಬೇಕಂತ ನಾವು ಕೇಳ್ಕೊತೀವಿ.
ಗ್ರಾಮ ಪಂಚಾಯತ್ ಸದಸ್ಯರಾದ ಸಾವಿತ್ರಿ ಮೇಸ್ತಾ ಮಾತನಾಡಿ, ಊರಿನವರಿಗೆಲ್ಲ ಇದೊಂದೇ ಸೇತುವೆಯಾಗಿರುವುದರಿಂದ ಶಿಥಿಲಾವಸ್ಥೆಯಲ್ಲಿದ್ದು ಯಾವ ಸಮಯದಲ್ಲಿ ಬಿದ್ದು ಹೋಗಬಹುದು ಅನ್ನೋ ಭಯ ಕಾಡುತ್ತಿದೆ ಎಂದರು. ಇದರ ಬಗ್ಗೆ ತಹಶೀಲ್ದಾರ್, ಜಿಲ್ಲಾ ಪಂಚಾಯತ್, ಶಾಸಕರಿಗೆ, ಸಚಿವರಿಗೆ ಮನವಿ ಕೊಟ್ಟಿದ್ದರೂ ಜಾಣ ಕುರುಡುತನದಿಂದ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ ಎಂದರು.
ಇಲ್ಲಿ ನಮ್ಮದು ಪಾವಿನಕುರ್ವಾ ಗ್ರಾಮಕ್ಕೆ ಕರ್ಕಿಯಿಂದ ಪಾವಿನಕುರ್ವಾ ದಾಟಲಿಕ್ಕೆ ಇದೊಂದೇ ತೂಗು ಸೇತುವೆ. ಇದು ಶಿಥಿಲಾವಸ್ಥೆಯಲ್ಲಿದೆ ಈ ಸೇತುವೆ. ಬಟ್ ಅದು ಯಾರು ಕೂಡ ಇಷ್ಟು ಒಂದು ಎರಡು ವರ್ಷ ಮೂರು ವರ್ಷ ಆದರೂ ಕೂಡ ನಾವು ಪ್ರಯತ್ನ ಮಾಡ್ತಾನೇ ಇದ್ದೀವಿ. ಬಟ್ ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾನೆ ಇಲ್ಲ. ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ, ಅಥವಾ ಎಲ್ಲ ಮಂತ್ರಿಗಳು ಮಹೋದಯರು ಎಲ್ಲರೂ ಕೂಡ ಇದ್ದಾರೆ. ಬಟ್ ಇಲ್ಲಿ ಜೀವ ಹೋಗೋ ಪರಿಸ್ಥಿತಿ ಇದೆ. ಅದು ಯಾವ ಕ್ಷಣದಲ್ಲಿ ಬಿದ್ದು ಹೋಗ್ತದೆ, ಎಷ್ಟು ಜೀವ ಹಾನಿ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಥರ ಒಂದು ಅವಸ್ಥೆಯಲ್ಲಿದೆ. ಬಟ್ ಯಾರು ಕೂಡ ಜಾಣ ಕುರುಡರ ಥರ ಇದು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ನಾವು ಎಷ್ಟೋ ಸಲ ಪ್ರಯತ್ನ ಮಾಡಿದ್ದೀವಿ. ಈಗ ಏನಾಗ್ತದೆ ಅಂದರೆ ಶಾಲೆ ಮಕ್ಕಳು, ಆಮೇಲೆ ರಾತ್ರಿ ಬೋಟಿಗೆ ಹೋಗೋರು, ಮಹಿಳೆಯರು, ಸ್ವಸಹಾಯ ಸಂಘದವರು ಎಲ್ಲರೂ ಕೂಡ ಇದೇ ದಾರಿಯಲ್ಲಿ ಓಡಾಡೋದು. ಈ ದಾರಿ ಬಿಟ್ಟರೆ ನಮಗೆ ಹನ್ನೆರಡು ಕಿಲೋಮೀಟರ್ ದೂರ ಹಳದಿಪುರದಿಂದ ಬರಬೇಕಾಗ್ತದೆ. ಆ ಥರ ನಮಗೆ ಹನ್ನೆರಡು ಕಿಲೋಮೀಟ್ರ್ ದಾಟಿ ಸೆಂಟ್ ಇಗ್ನೇಸಿಯಸ್ ಆಸ್ಪತ್ರೆಗೆ ಹೋಗೋವರೆಗೂ ಸಹ ಜೀವನೇ ಹೋಗಿರ್ತದೆ. ಅಂಥ ಸಂದರ್ಭದಲ್ಲಿ ಇಲ್ಲಿ ನಿರ್ಲಕ್ಷ್ಯ, ಎಲ್ರಿಗೂ ಕೂಡ ನಿರ್ಲಕ್ಷ್ಯ. ಇದು ಒಂದು ತೂಗು ಸೇತುವೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ತೂಗು ಸೇತುವೆ ತೂಗು ಸೇತುವೆ ಮಾಡಿದ್ರು, ರಿಪೇರಿ ಮಾಡಿದ್ರು, ಎರಡು ವರ್ಷದಲ್ಲೇ ಅದು ಶಿಥಿಲಾವಸ್ಥೆಯಾಗಿ ಹಾಳಾಗೋಯ್ತು. ಬಟ್ ಒಂದು ಬ್ರಿಡ್ಜಿಗೆ ನಮಗೆ ಒಂದು ಬ್ರಿಡ್ಜ್ ಮಾಡಿಕೊಡಿ ಅಂತ ನಾವು ಎಷ್ಟು ಬೇಡಿಕೆ ಇಟ್ಟರು ಕೂಡ ಯಾವ ಪಕ್ಷದವರು ಕೂಡ ಎಲ್ಲದಕ್ಕೂ ನಿಸ್ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ.
ಬೆಳಿಗ್ಗೆಯಿಂದ ಸಂಜೆಯ ತನಕ ತೂಗು ಸೇತುವೆಯ ಮೇಲೆ ಏಳರಿಂದ ಹತ್ತಕ್ಕೂ ಹೆಚ್ಚು ಜನರು ಇರುವ ತಂಡ ನಿಂತು ನಿರಂತರವಾಗಿ ನಾಲ್ಕು ತಿಂಗಳಿಂದ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗಳನ್ನ ಮಾಡುತ್ತಿರುವುದು ಕೂಡ ಮತ್ತಷ್ಟು ಸೇತುವೆ ಹದಗೆಡಲು ಕಾರಣ ಎನ್ನುವ ಮಾತು ಕೂಡ ಸ್ಥಳೀಯರಿಂದ ವ್ಯಕ್ತವಾಗುತ್ತಿದೆ. ಈ ತೂಗು ಸೇತುವೆಗೆ ಇತ್ತೀಚೆಗೆ ಸರಿಯಾದ ನಿರ್ವಹಣೆ ಇಲ್ಲದೆ ಜನರು ಮತ್ತು ಬೈಕ್ ಸವಾರರು ತಿರುಗಾಡಲು ಭಯಪಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗೆ ಮುಂದುವರಿದರೆ ಸೇತುವೆ ಅಪಾಯದತ್ತ ಸಾಗುವಂತೆ ಕಂಡುಬರುತ್ತಿದೆ ಎಂದು ಸ್ಥಳೀಯರು ಅಭಿಪ್ರಾಯಪಟ್ಟಿದ್ದಾರೆ. ಪಾವಿನಕುರ್ವ, ಕೆಸರಕೋಡಿ, ಮುಳ್ಳಿಕೇರಿ, ತಾರಿಬಾಗಿಲಿನ ಸಾವಿರಾರು ಜನರು ಕರ್ಕಿಗೆ ಬರಬೇಕು ಅಂದರೆ ಈ ತೂಗು ಸೇತುವೆ ಬಿಟ್ಟರೆ ಬೇರೆ ಮಾರ್ಗವಿಲ್ಲ. ಇನ್ನು ಈ ಸೇತುವೆಯ ಮಧ್ಯ ಮಧ್ಯಭಾಗದಲ್ಲಿ ದೊಡ್ಡದಾದ ಕಣ್ಣು ಬಿದ್ದು ಬಿಟ್ಟಿದೆ. ಸೇತುವೆಗೆ ಹಾಸಲಾದ ಹಲಿಗೆ ಕನ್ನಾಗಿದೆ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿ ವರ್ಗ, ಜನಪ್ರತಿನಿಧಿಗಳು ಸಮಸ್ಯೆಯನ್ನ ಬಗೆಹರಿಸುತ್ತಾರೋ ಎನ್ನುವುದನ್ನ ಕಾದು ನೋಡಬೇಕಾಗಿದೆ. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.